ಏನೇ ಅಮ್ಮಯ್ಯ, ಬರೇ ವ್ಯಾತ್ರವ ಕಿವಿಯಕ್ ಬರೋ ತಾಂಡಿರವ ಇಕ್ಕೆಂತಿಯಲ್ಲೇ. ಓ, ನಾನು ಹೋದ ವರ್ಷ ಒಂದ್ಸತಿ ವಾಲೆ ಮಾಡಿಸ್ಕೊಂಡು ಕೊಟ್ಟಿದ್ನೆಲ್ಲ, ಅವನು ಇಕ್ಕೆ ಮದೆ ಕಾಣಲ್ಲ, ಎಲ್ಲಿ ಏನು ಮಾಡಿದೆ? ಏ ಐದ ಕಣತೆ, ಮಾಡಿಸ್ಕೊಟ್ರವ್ ನೀನು. ಅವ್ನು ನಾನೇನು ಏನು ಮಾಡಾನೆ? ಅವ್ನು ಹಂಗೆ ಇಕ್ಕೇನಿ. ಈಗೆಲ್ಲ ತಗೋ ಕಳ್ಳರು ಬಂದವ್ರೆ ಅಂತಾರೆ. ಅವ್ನು ಅದಕ್ಕೆ ನಾನು ತೆಗ್ದಿಲ್ಲ. ಇವ್ ಯಾತ್ರ ಅದಕ್ಕೆ ಬಂದಿದ್ರಲ್ಲ, ಬಂದರ್ ತಕ ತಗೊಂಡು ಒಂದ್ ಜೊತೆ ಕಿವಿಗೆ ಇಕ್ಕೇನೆ ಬಿಡು, ಒಯ್ದಾವೆ ಅವ್ನು, ನಾನೇನು ಮಾಡಿಲ್ಲ. ಒಯ್ದ ಒಯ್ದ ಅಂತಿಯಲ್ಲೇನೆ, ಒಂದಿನ ಕನ ಇಕ್ಕೊಂಡಿದ್ ಕಂಡಿಲ್ಲ. ಅವು ಎಲ್ಲಿ ಬಚ್ಚಿಕ್ಕಿದೀಯ ತಾಯಿ? ತಂದನ ತತ್ತಾರೆ ನೋಡನೆ. ಅಯ್ಯೋ, ಅದು ಯಾಕೆ ಬೇಕು ಅಂತಂದೇಳಿ ನಿನ್ನ ಮಗ ಬ್ಯಾಂಕ್ನಾಗ ಇಕ್ಕಕ್ಕೆ ಇಸ್ಕೊಳ ನಾನು ಇನ್ನ ಬಿಡಿಸ್ಕೊಂಡ್ ಕೊಟ್ಟಿಲ್ಲ, ಏನಿಲ್ಲ. ತಡಿ, ಬಡ್ಡಿ ಕಟ್ಟೇನಿ ಬಡ್ಡಿ ಕಟ್ಟೇನಿ ಅಂತ ನಾವು ಬಿಡಿಸ್ಕೊಂಡ್ ಬಂದಿದ್ದೆ ಗೊತ್ತಿಲ್ಲ ಕಣಂತೆ. ನೀನೊಂದ್ಸತಿ ಹೇಳತ್ತೆ. ಈ ಸಂಘದಾಗೆ ದುಡ್ಡು ಬರ್ಸ್ನಿ ಅಂತಿದ್ದಲ್ಲ, ಬರ್ಸ್ತೇನೆ ಅಮ್ಮಯ್ಯ. ಬರ್ಸ್ಕೊಂಡ್ರೆ ಫಸ್ಟ್ ಅದು ಏಟೈತೆ ಅದನ್ನ ಬಿಡಿ ಕಟ್ಟಿ ಬಿಡಿಸ್ಕೊಂಬರ್ರಿ. ಅವೆಲ್ಲ ಇದಾವೆ, ಯಾ ಎಲ್ಲಿಕ್ಕಿದ್ಯಾ ಒಂದು ತಾಂಡಾಗಿ? ಅಯ್ಯೋ, ಬ್ಯಾಂಕ್ನಾಗ ಏನು ಎಲ್ಲ ಹಿರಿರಕ್ಕೆ ಎಲ್ಲ ಟೌನ್ಗೆ ಹೋಗಿ ಇಕ್ಕಿರ್ಬೇಕೇನೋ ಹಿರಿಯರಾಗೆ, ನನಗೆ ಗೊತ್ತಿಲ್ಲ ಅಂತ. ನಿನ್ನ ಮಗನ್ನ ಕೇಳು, ಈಗ ಎಲ್ಲಿಗೆ ಬಂದಿದ್ಯಪ್ಪ ಅಂತನ ಹೇಳ್ತಾರೆ. ನಾನು ಕೇಳಿದ್ರೆ ಹೇಳೋದೇ ಕಷ್ಟ ಆಗೈತಿ. ಅಯ್ಯೋ, ಹಿಂಗಂದ್ರೆ ಹೆಂಗೆ ಅಮ್ಮಯ್ಯ? ಬರೀ ಅವನ್ನೆಲ್ಲ ಒಡವೆ ಮೊದಲು ನಾವೆಲ್ಲ ಕಳೀತಾ ಬಂದ್ರಿ. ಅವನ ಜೊತೆ ವಾಲೆನು ಮೊನ್ನಿನ ಮಾಡಿಸ್ಕೊಟ್ಟೆ ನ್ಯಾಲೆ ಒಂದು ಒಂದು ವರ್ಷ ಇಲ್ಲ ಹಿಂಗೆ ಯಾಲೆ ಯಾರ ತಾಣ ಗಾಡಿ ಇಕ್ಕಿದ್ರಿ ಇಲ್ಲಿ. ಅಲ್ಲ ಕಣತ್ತೆ, ಇವಾಗ ಸಂಘದಾಗೆ ಜಾಸ್ತಿ ಒಂದು ಐವತ್ತು ಸಾವಿರ ದುಡ್ಡು ತಕೊಂಡು ಅವನು ಆಲೆ ಹತ್ತು ಸಾವಿರ ಕಿಕ್ಕಿರವನ ಬಿಡಿಸ್ಕೊಂಬರನೆ. ಬಿಡಿಸ್ಕೊಂಬಂದ್ಬಿಟ್ಟು ನಮ್ಮ ಗುಂಡಿಗೆ ಯಾತನ ಕೈ ಚೈನೆ ಕೊಳಚೆನೆ ಮಾಡ್ಸನ್ ಕಣತ್ತೆ. ಏ, ಅವನಿಗೇನಮ್ಮಯ್ಯ, ಇನ್ನ ಸಣ್ಣನು, ಅವನಿಗೆ ಅದು ಕೊಳಚೆ ಏನಾಗ್ತೀಯ ಇವಾಗ? ದೊಡ್ಡ ತಗೊಳ್ದೆ ಕಿತ್ಕೊಂಡು ಹೋಗ್ತಾರಂದ್ರೆ ಕಳ್ರಿ ಅಮ್ಮ ಮಗ ಮಾಡಿಸ್ತಾಳಂತೆ. ಅವನಿನ್ನ ದೊಡ್ಡನಾಗ್ಲಿ ತಡಿ, ಮಾಡ್ಸಾನೆ. ಏ ಬಿಡತ್ತೆ, ಅವನು ಹಾಕ್ಯಂಬ್ಲಿ ಇರನೊಬ್ಬ ನಮ್ಮ ಗುಂಡನೂ. ಅದಕ್ಕೆ ಹಾಕ್ಯಂಬ್ಲಿ ಅಂತಲೇ ಎಲ್ಲ ಮಕ್ಳಿಗೂ ಎಲ್ಲರೂ ಬಾಣಿಸ್ತಾರಲ್ಲ, ಅದಕ್ಕೆ ಹುಡುಗನ ಮಾಡಿ ಸಾಕನ್ ಬಿಡತ್ತೆ. ಬಿಡಿಸ್ಕೊಂಬರ ಇವಾಗ ಸಂಘದಾಗ ದುಡ್ಡು ಎತ್ಕೊಂತೀವಲ್ಲ, ಅವಾಗ ತಗೊಂಡು ಬಿಡಿಸ್ಕೊಂಬರ ಅವನು. ಏನು ಸಿದ್ದಜ್ಜಿ, ಅತ್ತೆ ಸೊಸೆಯರು ಇಬ್ರು ಕೂಕೊಂಬಿಟ್ಟು ಏನೋ ಮಾತಾಡ್ತಾ ಇದ್ದೀರಾ? ನಾನು ಆಗ್ಲೇ ನೋಡಿದೆ, ಬೋರ ನೆನ್ಸ್ಕೊಂಡಿದ್ದೆ. ಟಿ ವಿ ನೋಡ್ತಾ ಕೂತ್ಕೊಂಡೆ. ಅದು ಕರೆನ್ಸಿ ಖಾಲಿ ಆತೇನ, ಟಿ ವಿನೂ ಆಫ್ ಆತು, ಕರೆಂಟು ಹೋತು. ಅದಕ್ಕೆ ತೆಗಿ ಅಂತಂದೇಳಿ ಹೊರಗೆ ಬಂದಮ್ಮ. ನೀವಿಬ್ರು ಏನೋ ಕೂತ್ಕೊಂಡೆ ಅಂತ ಮಾತಾಡ್ತಾರೆ ಅಂತಿದಂಗಿದ್ರೆ. ಒಳಗೇನು ಟಿ ವಿ ನೋಡ್ತಿದ್ದೇನು? ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಬರ್ತಿತ್ತೇನ, ಅದು ನೋಡ್ತಿದ್ದೇನ ಅಲ್ಲಿ ನೀನು? ನೀನು ಧಾರಾವಾಹಿ ಬೋಲ್ ನೋಡ್ತೀಯಮ್ಮ ನೀನು? ಹ್ಞೂ ಕಣಜ್ಜಿ, ನಾನು ಮೂರು ಧಾರಾವಾಹಿನೂ ಆಗ ತಕ ಎದ್ದಾಳಲ್ಲ. ಪುಟ್ಟಕ್ಕನ ಮಕ್ಕಳು, ಅಮೃತದ ವರ್ಷ ಧಾರೆ, ಅಣ್ಣಯ್ಯ ಮೂರು ನೋಡ್ತೀನಿ ನಾನು. ಅಯ್ಯೋ, ನಮ್ಮ ಅತ್ತೆನೂ ನೋಡುತ್ತಮ್ಮು. ಅಣ್ಣಯ್ಯ ಧಾರಾವಾಹಿನೂ ಪುಟ್ಟಕ್ಕನ ಮಕ್ಕಳಂತೂ ಮಿಸ್ ಮಾಡಲ್ಲ, ಹಂಗೆ ನೋಡ್ತೈತಿ ನಮ್ಮ ಅತ್ತೆನೂ. ಟಿ ವಿ ಕರೆನ್ಸಿ ಇಲ್ಲದಕ್ಕೆ ಸುಮ್ಮನೆ ಐತಿ. ಅಯ್ಯೋ, ನಿಮ್ಮದು ಖಾಲಿ ಆತೇನು? ನಮ್ಮದು ಖಾಲಿ ಆತಮ್ಮ ದುಡ್ಡು, ಅದು ಇವತ್ತೇ ಮುಗಿಯೋದು. ನನಗಂತೂ ಧಾರಾವಾಹಿದು ಬೋಲುಚ್ಚು ಕಣಜ್ಜಿ ನನಗೆ. ಅದಕ್ಕೆ ನೋಡೋಣ ನಿಮ್ಮ ಮನೆಗನ ನಮ್ತ ಬಂದಮ್ಮ. ಅಯ್ಯೋ, ನಮ್ಮ ಗುಂಡಿದ್ರೆ ಅದನ್ನ ಇಕ್ಕಕ್ ಬಿಡಲ್ಲಮ್ಮ, ಇವಾಗ ಬರೇ ಧಾರಾವಾಹಿ ನೋಡ್ತಾಳಂತಾನ. ಅದಕ್ಕೆ ನಾನು ಹುಡುಗಿಲ್ದಾಗ ನಾನು ಧಾರಾವಾಹಿಕ್ಕೆ ನೋಡ್ಬೇಕು. ಅವಳು ಬರೀ ಅದ್ಯಾತ ಕ್ರಿಕೆಟ್ ಇಕ್ಕುತ್ತಿ. ಅದು ಟಿ ವಿ ಮುಂದಕ್ಕೆ ಬಂತಂದ್ರೆ ಬರೀ ಅದು ಕ್ರಿಕೆಟ್ ಇಕ್ಕುತ್ತಿ.
ಅಯ್ಯೋ ನಾನು ಅದಕ್ಕೆ ಅದು ಅಣ್ಣ ಗೊತ್ತಾಯಿತ್ತು ನೋಡಣೆ ಅದೇನೆ ಅಂತಂದೇಳಿ ಬಂದಮ್ಮ. ನೀವು ನೋಡಿರಿ ಇಬ್ಬರು ಹೊರಗೆ ಕೂಕೊಂಡಿರಂಗಿದ್ದೀರ, ಇನ್ನೇನು ಕೇಳೋಣಮ್ಮ, ಅದಕ್ಕೆ ಸುಮ್ಕಿದ್ದೆ. ಅಯ್ಯೋ ಪುಟ್ಟಕ್ಕನ ಮಕ್ಕಳ ಧಾರಾವಾಹಿಗೆ ಆ ಬಂಗಾರಮ್ಮ ತೀರ್ಪು ಕೊಡ್ತಾಳಲ್ಲಮ್ಮ, ಅದು ಭಾಳ ಇಷ್ಟ ನಮ್ಮ ಅತ್ತಿಗೆ. ಅಯ್ಯೋ ನನಗೂ ಅಷ್ಟೇ, ಅಣ್ಣಯ್ಯ ಧಾರಾವಾಹಿಗೆ ಅವನು ಶಿವು ಇದ್ದಾನಲ್ಲ, ಅವನದು ಕ್ಯಾರೆಕ್ಟ್ರ್ ಭಾಳ ಇಷ್ಟ ಆಗುತ್ತೆ ನನಗೆ. ಅವನದೇ ನೋಡೋದು, ಅದಕ್ಕೆ ಬಿಡ್ದಂಗೆ ನೋಡ್ತಿರ್ತೀನಿ ನಾನು. ಹ್ಞೂ ಕಣಮ್ಮ, ಅವನು ಅಣ್ಣಯ್ಯ ಧಾರಾವಾಹಿಗೆ ಆ ಅಜ್ಜಿ ಮುದುಕ ಮುದುಕರಾಗಿರೋ ಅಜ್ಜಿಗೆ ಸಹಾಯ ಮಾಡ್ತಾನಲ್ಲ, ಅದಕ್ಕೆ ನನಗೆ ಭಾಳ ಇಷ್ಟ ಆಗುತ್ತೆ. ಅದಕ್ಕೆ ಅದನ್ನು ನಾನು ನೋಡ್ತಿರ್ತೀನಿ ನಮ್ಮ ತಾಯಿ, ಅದನ್ನು ಮಾತ್ರ ಮಿಸ್ ಮಾಡಲ್ಲ. ಅಯ್ಯೋ ತಡಿ, ಇಲ್ಲಿ ನಿಮ್ಮ ಮನೆಗೂ ಖಾಲಿ ಆಗೈತೆ, ನಮ್ಮ ಮನೆಗೂ ಖಾಲಿ ಆಗೈತೆ, ನಿಂಗಮ್ಮನ ಮನೆಗೆ ಏನಾನ ಬೋತೈತೇನ ಹೋಗಿ ನೋಡ್ಕೊಂಡನ ಬರ್ತೀನಿ. ಆಮೇಲೆ ಬಂದು ನಿನ್ನ ಕರಿತೀನಿ ತಡಿ ಅಜ್ಜಿ. ಅಯ್ಯೋ ತಡಿಯಮ್ಮ, ಇನ್ನೇನು ಕರಿಯಕ್ಕೆ ಬರ್ತೀನಿ ನೀನು? ನಾನು ಬರ್ತೀನಿ, ನೀನು ಅದು ಧಾರಾವಾಹಿ ಬರ್ತಿದ್ರೆ ಕರಿಯಕ್ಕೂ ಬರಲ್ಲ ಏನೂ ಇಲ್ಲ, ನೀನು ಅಲ್ಲೇ ನೋಡ್ತಾ ಕುತ್ಕೊಂಡಿರ್ತೀಯ, ನಾನು ಬರ್ತೀನಿ ತಡಿ, ಹೋಗೋಣ ಇಬ್ರು ನಡಿ ತಾಯಿ.
ನೋಡಿದಲ್ಲ ವೀಕ್ಷಕರೇ, ಮತ್ತೆ ಟಿ ವಿ ಕರೆನ್ಸಿ ಖಾಲಿ ಆಗಿರೋದಕ್ಕೆ ಮನೆ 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 ಮನೆಗೆ ಧಾರಾವಾಹಿ ನೋಡೋಕ್ಕೆ ಸುತ್ತ ಇರ್ತೈತಿ. ಇದ್ರ ಜೊತೆಗೆ ಇವಳೊಬ್ರು ಶಾಂತಮ್ಮ ಒಬ್ರು. ಹಾಗೆ ನಿಮ್ಮೂರಾಗೂ ಈ ಥರನೇ ಇದ್ದರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.